ನಮಸ್ಕಾರ ಕರ್ನಾಟಕದ ಜನತೆ, welcome back to updates Kannada three sixty channel. So ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ಕಾಯ್ತೀರಿ, ಸೊ ಅಂಥವ್ರಿಗೆಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಖಡಕ್ ಎಚ್ಚರಿಕೆನ ನೀಡಿದ್ದಾರೆ. ಸೊ ಏನು ಎಚ್ಚರಿಕೆ ಅದು? ನೀವು ಹನ್ನೊಂದನೇ ಕಂತಿನ ಹಣ ಪಡ್ಕೋಬೇಕಂದ್ರೆ ಇದನ್ನು ಫಾಲೋ ಮಾಡಲೇಬೇಕಂತೆ, ಅದನ್ನು ಕಡ್ಡಾಯವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಸೊ ಏನಪ್ಪ ಅದು, ಮತ್ತು ಹತ್ತನೇ ಕಂತು ಹನ್ನೊಂದನೇ ಕಂತಿನ ಹಣ ಯಾವಾಗ ರಿಲೀಸ್ ಮಾಡ್ತಾರೆ ಅಂತ ಎಲ್ಲ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ಸೊ ಯಾರ್ಯಾರೆಲ್ಲ ಹತ್ತನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಿದ್ರಿ, ಇನ್ನೂ ಬಂದಿಲ್ಲ ಅಂತ ವರಿ ಮಾಡ್ಕೊಳೋದು ಬೇಡ, ಅದನ್ನು ಈ ತಿಂಗಳಲ್ಲೇ ಡೆಪಾಸಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್ಕಾರದವರು. ಸೊ ಒಂಬತ್ತನೇ ಕಂತಿನ ಹಣನ ನೀವು ಪಡ್ಕೊಂಡಿದ್ದೀರ ಅಂದರೆ ಹತ್ತನೇ ಕಂತಿನ ಹಣ ಯಾವುದೇ ಪ್ರಾಬ್ಲಮ್ ಇಲ್ಲದೇ ಬರುತ್ತೆ ಅಂದ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಸೊ ಮತ್ತು ಹನ್ನೊಂದನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಮತ್ತು ಯಾವ ಜಿಲ್ಲೆಗೆ ಫಸ್ಟ್ ಬಿಡುಗಡೆ ಆಗುತ್ತೆ ಅಂತ ಒಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ. ಇನ್ನು ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ನೋಡಿ ಮತ್ತು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸೊ ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹನ್ನೊಂದನೇ ಕಂತಿನ ಕುರಿತು ಒಂದು ಖಡಕ್ ಎಚ್ಚರಿಕೆನ ನೀಡಿದ್ದಾರೆ. ಸೊ ಇದನ್ನು ನೀವೇನಾದರೂ ಫಾಲೋ ಮಾಡಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಕಂತಿನ ಹಣ ರಿಲೀಸ್ ಆಗಲ್ವಂತೆ, ಅಂದರೆ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗಲ್ವಂತೆ. ಸೊ ಏನಪ್ಪ ಅದು ಅಂತೆಲ್ಲ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಇಲ್ಲಿವರೆಗೂ ತುಂಬ ಜನ ಹತ್ತನೇ ಕಂತಿನ ಹಣನ ರಿಸೀವ್ ಮಾಡ್ಕೊಂಡಿದ್ದೀರಾ, ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಿದ್ದೀರಾ. ಸೊ ಅಂಥವ್ರು ಏನು ಚಿಂತೆ ಇಲ್ದಾನೆ ಹನ್ನೊಂದನೇ ಕಂತಿನ ಹಣನ ನೆಕ್ಸ್ಟ್ ನೆಕ್ಸ್ಟ್ ಮಂತು ಪಡ್ಕೊತಾರೆ. ಆದರೆ ಇನ್ನೂ ತುಂಬ ಜನಕ್ಕೆ ಏನಾಗಿದೆ ಅಂದರೆ ಒಂದು ಕಂತಿನ ಹಣನೂ ಬಂದಿಲ್ಲ. ಅಲ್ಲ ಅಂದರೆ ಒಂದು ಕಂತಿನ ಹಣ ಬಂದು ನೆಕ್ಸ್ಟ್ ಇನ್ನು ಒಂಬತ್ತು ಕಂತಿನ ಹಣ ಬಂದಿಲ್ಲ, ನಾಲ್ಕೈದು ಕಂತಿನ ಹಣ ಬಂದಿದೆ, ಇನ್ನು ಮಿಕ್ಕಿದ ಐದು ಕಂತಿನ ಹಣ ಬಂದಿಲ್ಲ, ಏಳನೇ ಕಂತಿನ ಹಣ ಬಂದಿದೆ, ಇನ್ನು ಎಂಟು ಒಂಬತ್ತು ಹತ್ತು ಬಂದಿಲ್ಲ. ಸೊ ಈ ಥರ ಕೇಸಸ್ ತುಂಬ ಆಗಿದೆ. ಸೊ ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅಂದರೆ, ನಿಮ್ಗೇನಾದರೂ ಬರೀ ಮೂರು ಕಂತು ನಾಲ್ಕು ಕಂತಿನ ಹಣ ಬಂದು ಸ್ಟಾಪ್ ಆಗಿದೆಯಾ ಅಥವಾ ಮೂರ್ನಾಲ್ಕು ತಿಂಗಳಿಂದ ನಿಮಗೆ ಹಣ ಬರ್ತಿಲ್ವಾ, ಸೊ ಹಂಗಾದರೆ ನೀವು ಏನು ಮಾಡಬೇಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಭೇಟಿ ಮಾಡಲೇಬೇಕಂತೆ ಅಲ್ಲಿನ ಅಧಿಕಾರಿಗಳನ್ನ. ಸೊ ಅವ್ರ ಹತ್ರ ನೀವು ನಿಮ್ಮ ಅಪ್ಲಿಕೇಶನ್ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಬೇಕು. ಏನಾದರೂ ಒಂದು ಅದು ರದ್ದಾಗಿದೆಯೋ ಇಲ್ವೋ ಅಂತ, ರಿಜೆಕ್ಟ್ ಆಗಿದೆಯಾ ಇಲ್ವೋ ಅಂತ ನೀವು ಚೆಕ್ ಮಾಡಿಸ್ಕೋಬೇಕಂತೆ. ಒಂದು ವೇಳೆ ಏನಾದರೂ ನಿಮ್ಮ ಅಪ್ಲಿಕೇಶನಲ್ಲಿ ಪ್ರಾಬ್ಲಮ್ ಇತ್ತು ಅಂದರೆ ನೀವು ನಿಮ್ಮ ಅಪ್ಲಿಕೇಶನಲ್ಲಿರುವ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮಗೆ ಹಣನ ರಿಲೀಸ್ ಮಾಡೋಕ್ಕೆ ಅವ್ರ ಕೈಲಿ ಆಗಲ್ವಂತೆ. ಸೊ ಇದೇ ರೀತಿ ಏನಾದ್ರು ನಿಮ್ಮ ಅಪ್ಲಿಕೇಶನಲ್ಲಿ ಇದ್ದಿದ್ದ ಪ್ರಾಬ್ಲಮ್ ಅಥವಾ ಏನಾದರೂ ರಿಜೆಕ್ಟ್ ಆಗಿತ್ತು, ಇಲ್ಲ ನಿಮ್ಮ ಅಪ್ಲಿಕೇಶನ್ ಅಪ್ರೂವ್ ಆಗಿದೆ ಅಂದರೆ ನಿಮಗೆ ಏನು ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗುತ್ತೆ, ಅದ್ರ ಜೊತೆ ಪೆಂಡಿಂಗ್ ಹಣನೂ ರಿಲೀಸ್ ಮಾಡ್ತಾರೆ. ಸೊ ಒಂದು ವೇಳೆ ಏನಾದರೂ ನಿಮಗೆ ಅಪ್ಲಿಕೇಶನ್ ಏನಾದರೂ ಪ್ರಾಬ್ಲಮ್ ಇದ್ದು ಏನಾದರೂ ರದ್ದಾಗಿದ್ದು ನಿಮಗೆ ಇನ್ನೂ ಹಣ ಬಂದಿಲ್ಲ ಅಂದರೆ ಮೂರು ನಾಲ್ಕು ತಿಂಗಳಿಂದ ಅದು ನಿಮ್ಮ ಜವಾಬ್ದಾರಿ ಅಂತ ನೀವೇ ನಿಮ್ಮ ಅಪ್ಲಿಕೇಶನ್ನ ಸರಿ ಮಾಡ್ಕೋಬೇಕಂತ. ಅವಾಗಷ್ಟೇ ಅವರು ನಿಮಗೆ ಪೆಂಡಿಂಗ್ ಹಣನ ರಿಲೀಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಮತ್ತು ಮುಂಬರುವ ಹನ್ನೊಂದನೇ ಕಂತಿನ ಹಣನ ರಿಲೀಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ವಾರ್ನಿಂಗ್ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ನೀಡಿದ್ದಾರೆ ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ. ಸೊ ಯಾರ್ಯಾರೆಲ್ಲ ಒಂದು ನಾಲ್ಕು ಕಂತಿನ ಹಣ ಪಡ್ಕೊಂಡು ಇನ್ನು ಮಿಕ್ಕಿದ ಕಂತಿನ ಹಣಕ್ಕೋಸ್ಕರ ಕಾಯ್ತಿದ್ರಿ, ಸೊ ಅವರು ಮಹಿಳಾ ಮತ್ತು ಕಲ್ಯಾಣ ಇಲಾಖೆಗೆ ಖುದ್ದಾಗಿ ಹೋಗ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಪ್ರಾಬ್ಲಮ್ ಇತ್ತಂದರೆ ಸಾಲ್ವ್ ಮಾಡ್ಕೊಳ್ಳಿ, ಅವಾಗಷ್ಟೇ ನಿಮಗೆ ಹಣ ಬರುತ್ತೆ ಅಂತ ಹೇಳಿದ್ದಾರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡ್ಕೊಂಡು ವಿಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್ ಮಾಡಿ. ಇದೇ ರೀತಿ ಹೆಚ್ಚು ಹೆಚ್ಚು ಮಾಹಿತಿನ ನಮ್ಮ ಚಾನಲ್ ಅಪ್ಲೋಡ್ ಮಾಡ್ತೀರಿ. ಅದು ಗೊತ್ತಾಗಬೇಕಂದ್ರೆ ದಯವಿಟ್ಟು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏನೇ ಪ್ರಾಬ್ಲಮ್ ಇತ್ತಂದರೆ ಕಮೆಂಟ್ನ ಹಾಕಿ.